ಸೊ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋದೊಳಗೆ ಸ್ವಾಗತ ಸುಸ್ವಾಗತ. ಇವತ್ತು ಎಲ್ಲಿ ಹೊಂಟೇವಪ್ಪ ಅಂತ ಹೇಳಿದ್ರ ಮಲ್ಲು ಹೇಳ್ತಾ ನೋಡ್ರಿ ಎಲ್ಲಿ ಹೊಂಟೇವ ಅಂತೇಳಿ.
ನಮಗೂ ಗೊತ್ತಿಲ್ರಿ ಅದ್ ಮುಂದೆ ಎಲ್ಲಿ ಹೋಗ್ತೇವ ಅನ್ನೋದು ಇವ ಹೇಳ್ತಾನ್ರಿ, ನಿಮ್ಗೂ ತೋರಿಸ್ತೇವಂತ ಬರ್ರಿ.
ನೀವಾರ ಹೇಳಿ ತಡಿ, ಎಲ್ಲಿ ಹೊಂಟೆ ಎಲ್ಲಿ ಹೊಂಟೇವ ನಾವು?
ಹತ್ರಿ ಗಾಡಿ ಮ್ಯಾಗ ಹತ್ರಿ.
ನೀನಾರ ಹೇಳು.
ಕಲ್ಕೇರಿ ವ್ಯೂ ಪಾಯಿಂಟ್ ಹೊಂಟೇವ್ ನೋಡ್ರಿ ಈಗ.
ಆ ಇವ ಅಂದ ನೋಡ್ರಿ, ಇವ ಅಂದಲ್ಲ ಅಲ್ಲಿ ಹೋಗ್ಬಿಡುದು ಈಗ.
ಇದನ್ನು ತೋರಿಸ್ರಿ. ಇವ ಇಲ್ಲಿ ಇರಬಾರ್ದಿತ್ರಿ. ಹಾ ಇವ
ಯಾರ ಇಲ್ಲಿ ಗಾಡಿ ಮೇಲೆ ಕುಂತಾವ್ರ ಇರಬಾರ್ದಿತ್ತ.
ಈ ಗಾಡಿ ಹತ್ತ ಬರ್ರಿ.
ಬರ್ರಿ ಈಗ ಹೋಗುನ್ ಪಟಾಪಟ. ಚಾಲು ಮಾಡ್ರಿ.
ಕಿಕ್ ಕಿಕ್ ಕೊಡಿ ಯಾರು
ಅಯ್ಯೋ
ಎಂತ ಗಾಡಿ
ಹಾ ನಡ್ರಿ. ಈ ಗಾಡ್ಯಾಗ ಮೂರ್ ಮಂದಿ. ನಾ ನಡ್ರಿ.
ಮಳೆಯಲ್ಲಿ ಏನಿಲ್ಲ ಬ್ರೇಕ್.
ಫ್ರೆಂಡ್ಸ್ ನೋಡ್ರಿ, ಅರ್ಧ ದಾರಿಗ್ ಬಂದೇವ್ ನಾವು. ಕಾಡನ್ಯಾಗ ಮಳಿ ಬರಾಕತ್ತ ಅಂತೇಳಿ ಸ್ವಲ್ಪ ಹೊತ್ತ ನಿಂತಿದ್ವಿ ಅಲ್ಲಿ. ನಿಂತ ಅಲ್ಲಿ ಒಂದ್ ಸ್ವಲ್ಪ ಚಿಪ್ಸ್ ಏನೇನೆಲ್ಲ ಬೇಕೆಲ್ಲ ಎಲ್ಲಾ ತಗೊಂಡಿವ. ತಗೊಂಡ್ ಈಗ ಮತ್ ಹೊಂಟೇವ. ಮತ್ ಹೋಗಿ ಅಲ್ಲಿ ಲೊಕೇಶನ್ ಕಡೆನ ತೋರಿಸ್ತೇನಂತ ನೋಡ್ರಿ. ಪೂರ್ತಿ ಕಾಡೊಳಗ್ ಬಂದೇವ್ ನೋಡ್ರಿ. ಬಾಯಲ್ ಮುಂದ್ ಬಾಯಲ್. ಅಗರ್ಕ್ ಮಾಡು, ಅಗರ್ಕ್ ಮಾಡು, ಅಗರ್ಕ್ ಮಾಡು. ಏ ಬೈ ತಡಿಯೋ.
ಈಗ ಜಸ್ಟ್ ಕೋಲ್ಡ್ ನೀರಿನ ಬಾಟ್ಲಿ ತಗೊಂಡೇವ್ರಿ. ಈಗ ಗುಡ್ಡ ಹತ್ತಾಕತ್ತೀವಿ, ಚಗ್ಗರ ಹರಿಯಾಕತ್ತೈತಿ. ಏ ಅಂಕಲ್, ಎಲ್ಲಿ ಹೊಂಟೇವ್ರಿ ನಾವು? ಎಲ್ಲಿ ಹೊಂಟೇವ್ರಿ? ಏ ಹಂಗಲ್ಲ ಮಾತಾಡ್ಬೇಡ.
ಏನ
ಎಲ್ಲಿ ಹೊಂಟೇವ್ರಿ ಅಂಕಲ್?
ಇದು ಯಾವ್ದ ರುತ್ತುಂ ಬೆಟ್ಟ,
ಋತುಂ ಬೆಟ್ಟ, ಋತುಂ ಬೆಟ್ಟ ಅಂತ ನೋಡ್ರಿ.
ಧಾರವಾಡದ.
ಅಂಕಲ್ ಎಲ್ಲಿ ಹೊಂಟೇವ್ರಿ?
ರುಸ್ತುಂ ಬೆಟ್ಟ ಅಲ್ಲಿ ಕೆಲ ಕೆಲ್ಕೆರಿ ವ್ಯೂ.
ಹಾ ಬರ್ರಿ, ಮುಂದೆ ಏನೇನು ಐತಿ ನೋಡೋಣ ಬರ್ರಿ ಅಲ್ಲಿ. ಹ್ಞೂ ಎಲ್ಲಾರು ಒಂದೊಂದು ಮಾತು ಹೇಳ್ರಿಪ್ಪ.
ನಾವ್ ಬದುಕೋದು ನಾವ್ ಬದುಕೋದು ನಮ್ ಸಲುವಾಗಿ.
ಜೀವನ. ಹ್ಞೂ ಹ್ಞೂ
ನೀನು
ನೀ ಹೇಳಪ್ಪ.
ಏನ್ರಿ ಮೀಡಿಯಾ ಸಾಕಂತ
ಹ್ಮ್ ಏನಿಲ್ಲ ತೋರಿಪ್ಪ.
ಹೋಗ್ ಹೋಗ್ತೀರಿ.
ಹ್ಮ್ ಹ್ಮ್ ಹೇಳ್ರಿ.
ಏನ ಏನ
ಹ್ಮ್ ನೀ ಹೇಳಪ್ಪ.
ನಮಸ್ಕಾರ.
ಹೋಗೋರ್ಗೆಲ್ಲ ಹಿಂಗ್ ಟ್ರ್ಯಾಕ್ ಮಾಡ್ತೀರಿ. ಏ ಇದೊಂದು ಮಾಡ್ತೀರಿ ನೋಡ, ಬಂದು ಯಾರ ಬಂದ್ರ. ಮಲ್ಲು ಮಲ್ಲು
ಆತ ಎರಡು ಕಿಲೋಮೀಟರ್.
ಎರಡು ಕಿಲೋಮೀಟ್ರ್.
ಹ್ಮ್ ಎರಡು ಕಿಲೋಮೀಟರ್ ಹತ್ತೇವ. ಮತ್ತೆ ಇನ್ನೂ ಎಷ್ಟು
ಎಲ್ಲಿ ಮುಂಬೈ ಸನಿಕ್ ಹೋಗಿನ.
ಇನ್ನೂ ಎಷ್ಟೈತಿ?
ಇದೊಂದು ಗುಡ್ಡ ಹತ್ತಿರ ಮುಗೀತ.
ಎಷ್ಟೈತಿ ಇನ್ನೂ? ಇದು ದೀಡ್ ಕಿಲೋಮೀಟರ್ ಇನ್ನು.
ದೇಡ್ ಕಿಲೋಮೀಟ್ರ್. ದೂರ ಐತಿ ಇನ್ನು.
ಮತ್ತೆ ಟ್ರ್ಯಾಕಿಂಗ್ ಸ್ಟಾರ್ಟ್ ಮಾಡೇವಿ ನೋಡ್ರಿ ನಾವು.
ನೀವು ಹುಡುಗರು ಕೂಡ ಬಂದು ಭಾಳ ಬೇಜಾರಾಕತ್ ಬಿಡೋಣ.
ಫಸ್ಟ್ ಟೈಮ್
ಇವ ನೋಡಿಲ್ಲಿ
ಇಲ್ಲ.
ಈ ಅಂಕಲ್ ಕರ್ಕೊಂಡ್ ಬಂದ್ಬಿಟ್ಟೇವ್ರಿ ನಾವ.
ನಾ ಹೋಗ್ತೇನೆ ಸರ್ ಪಟ ಪಟ.
ಏ ಅದು ಹೊಟ್ಟೆ ಸರಿ ಮಾಡಪ್ಪ. ಏ ಸರಿ, ಏ, ಅಣ್ಣ ಸರಿ
ಅಣ್ಣ ಬಂದು ಗಾಡಿ ಬಂದು.
ನಾನ್ ಸ್ಟಾಪ್ ಐತಿ. ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್.
ಅಣ್ಣ ಏನೋ ಕಾಲು ಸತ್ತವ.
ಮನ್ಯಾಗ ಊಟ ಮಾಡಿ ಬರ್ತಿದ್ದೆ.
ನಾ ಎಗ್ರೋಸ್ ಕೊಡ್ತಾರ ಪಾರ್ಸಲ್ ತೊಗೊಂಬಂದ್ರ ನೋಡು ಒಳಗ.
ಅಯ್ಯೋ
ಇಲ್ಲೊಂದು ಲಿಫ್ಟ್ ಮಾಡಿಸ್ಬಾರ್ದಪ್ಪ.
ಮೋದಿ ನಿಂಗ್ ಪರಿಚಯ ನಿಮ್ ಕಾಕ ನೋಡ.
ನನ್ನ ಯಾಕೆ ಹಿಡಿದ್ರಿ ಬಿಡ್ರಿ, ನನ್ನ ಯಾಕೆ ಬಂದಿ?
ಅಯ್ಯೋ ಇನ್ನೊಂದ್ ಸ್ವಲ್ಪ ಐತ್ರಿ.
ಸಪೋರ್ಟ್ ಕೊಡ್ತಾರ.
ನನ್ನ ಕಸ ಇಲ್ಲ ನನ್ನ
ಅಯ್ಯೋ ನೀವು
ಹೊಟ್ಟೆ ಹಸದ್ರಿ.
ಏನಾರ ಮಾಡ್ಕೊಂಡ್ ಹೋಗ್ರಿ, ಒಟ್ಟು ಹತ್ತು ಬರ್ರಿ,
ಅಲ್ಲ, ರೋಡಿಗೆ ಹಚ್ಚಿ ಐತೆ ಅಂತ ಕರ್ಕೊಂಡು ಬಂದು ಇಲ್ಲಿ ಗುಡ್ಡ ಹತ್ತಕ್ ಹಚ್ಚಿರಿಪ್ಪ.
ಹತ್ತು ಬೇಕ್ಲಿ.
ಏನು ಹತ್ತಬೇಕು?
ಈಗ ಮಾಡ್ಲಿಲ್ಲ ಅಂದ್ರೆ ಯಾವಾಗ ಮಾಡವನಿ?
ಏನು
ಅಯ್ಯೋ
ಹಿಂದಿಂದ ಒಂದು ದುಡಾಕ ಒಂದು ಆಳ್ ಕೊಡಿಸ್ಬೇಕಪ್ಪ ಇವ್ರು.
ಬಾಯಿಲಿಂದ್ರ ಮಾತು ಬರಾಕತ್ತಿಲ್ಲ ಮಲ್ಯ. ಇದ
ಇದು ಇದು
ಇದು ಗುಡ್ಡ, ಇದ್ರ ಮೇಲೆ ಹತ್ತಿ ಹತ್ತಿದ್ರೆ ಮತ್ತೊಂದು ಸ್ವಲ್ಪ ಗುಡ್ಡ ಕಾಣ್ತಾವ. ಅಲ್ಲಿ ಮ್ಯಾಲೆ ಹತ್ತಿ ಹಿಂಗೆ ನೋಡ್ಬೇಕ್ರಿ.
ಸ್ವಲ್ಪ ಮುಖ ತಗೊಂಡು
ಅಲ್ಲೇ ಒಂದು ಗುಡಿ ಐತ್ರಿ, ಅಲ್ಲಿ ಗುಡಿ ಐತಿ, ಅಲ್ಲೇನು ಹೋಗೋಣಂತ ನೆಕ್ಸ್ಟ್.
ಯಾಕೆ ನೀರು ಬಿಡು.
ಮಳಿ ಬರಾಕತೈತಿ, ಆದ್ರೂ ಹತ್ತಾಕತ್ತೇನ್ ಮ್ಯಾಲೆ ವ್ಯೂ ನೋಡ್ರಿ ಅಲ್ಲಿ.
ಏ ತಂದಿಲ್ಲ ಹುಷಾರ ಅರ್ಜೆಂಟ್
ಬರ್ರಿ ಹತ್ತುನ್ ಮ್ಯಾಲೆ.
ಕರೆಕ್ಟ್ ಇದೆ ನೋಡಿಲ್ಲ.
ಹೋ ಬಂದ ಬಿಡ್ತ,
ಏ ಮಂಜು ಇದು ನೋಡಿ ಸೇಫ್ಟಿನೆಲ್ಲ ಮಲ್ಲು ಇದಕ್ಕೆ.
ಲೋಪ ಹೋಗಿ ಅಂಕಲ್
ಯಪ್ಪ ಬಂದೇನು
ಕಾಲ್ ನಡ್ಗಾಕತ್ತಾವ ಮಲ್ಯ.
ಮಲ್ಲು. ಏ ತಳ್ಳಿ
ಬಂದೇವ್ರಿ. ಏ ಪಟ್ನ ನಡ್ರಿ ಮ್ಯಾಲೆ. ಇಲ್ಲಿ ನೋಡ್ರಿ ಯಾ ಪರಿಗಳ.
ಕಾಟ ತೋರ್ತದೆ ಅವ್ರಿಗೆ ನಂದ.
ಅಯ್ಯೋ
ಏ ಅಣ್ಣ ಮಳೆ ಹತ್ತಂಗಿಲ್ಲ ಅಂದೇಲು, ಜಾಸ್ತಿ ಮಳೆ ಇಲ್ಲ ಹತ್ತದಲ್ಲೋಪ.
ಅಯ್ಯೋ ಮಳಿ ಬರಾಕತ್ತ.
ಇಲ್ಲ ಏ
ಮಳಿ ಹತ್ತಾಕತೈತ್ರಿ. ಇಲ್ಲಿ ಮ್ಯಾಲ ಹತ್ತೇನ್ರಿ ನಾ. ಮಳಿ ಸಿಕ್ಕಾಪಟ್ಟಿ. ಇಲ್ಲೇ ಅದನ್ಲಿ ನಾ ಮ್ಯಾಲೆ, ಇಲ್ಲೇ ಅದನ ಮ್ಯಾಲೆ. ತೆಳಗ್ ನೋಡ್ರಿ ಇಲ್ಲಿ ಎಷ್ಟ ಇದೆಲ್ಲ ಕಾಡ್ರಿ ಇಲ್ಲಿ. ಗಾಡಿ ಅಲ್ಲಿ ಅಲ್ಲಿ ಹಚ್ಚ ಬಂದಿವ್ರಿ ನಾವು ಅಲ್ಲಿ ತಳಗ. ಅಲ್ಲಿ ಒಂದ್ ಗುಡಿ ಐತ್ರಿ, ಅಲ್ಲೇನು ಹೋಗುನ್ ಕಾಣಾಕೈತಿಲ್, ಕಾಣಿಸ್ತೈತಿ ನಿಮ್ಗ? ಅಲ್ಲೇನು ಹೋಗುನ್ರಿ.
ಕಡೆಕಾಗಿ ಬಾರ.
ಫ್ರೆಂಡ್ಸ್ ನೋಡ್ರಿ, ಮ್ಯಾಲೆ ಹತ್ತಿ ಎಲ್ಲಾ ಮುಗ್ದೈತ್ರಿ. ಫೋಟೋ ಗಿಟೋ ಹೊಡ್ಕೊಂಡೇವ. ಈಗ ತಳಗ ಇಳ್ಯಾಕತ್ತೇವ ಹಗರಕ್. ಯಾಕಂದ್ರ ನೋಡ್ರಿ ಇಲ್ಲಿ ದಾರಿ ಹಿಂಗ ತಳಗ ಹಗರಕ್ ಇಳ್ಯಾಕತ್ತೇವ್ರಿ. ಇನ್ನೂ ಮಟ ಈ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟಾ ಪಟ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು share, like, bell icon ton ಅಂತೇಳಿ ಒತ್ತಕ್ರಿ. ನಾ ಇಲ್ಲಿ ಇನ್ನೊಮ್ಮೆ ಒದರ ಏ ಒದರ್ಲಿ.
ಮಲಪ್ಪ, ಹಂಗ ಯಾರ ಬಂದ್ರ
ಹೆಂಗ್
ಹೆಂಗ್ ಮಾಡ್ತಿದ್ರ ಅವ್ರ?
ನಾನು ಹಿಂಗ್ ಬರತ್ತೀನಿ, ಈ ವಂಡಿ ಮ್ಯಾಗ ಕಾಲಿಟ್ಟು ಬಿಟ್ಟ, ಈ ವಂಡಿ ಮ್ಯಾಗ ಕಾಲಿಟ್ಟು ಹಿಂಗ್ ಒಮ್ಮೆ ತಿರುಗಿ.
ಇದು ಎರ್ಬಿಂದ ಮನಿ ನೋಡ್ರಿ ಇಲ್ಲಿ ಹೆಂಗೈತಿ, ಹಂಗೈತಿ ನೋಡ್ರಿ. ಹೆಂಗ ಕಟ್ಟಾರ, ಗುಲಾಬಿ ಹೂ ಕಟ್ಟಂಗ್ ಕಟ್ಟಾರ ನೋಡ್ರಿ.
ಗುಲಾಬಿ ಹೂವ ಸೇಮ್.
ತಳಗ ಇಳದ್ ಬಂದೇವ್ ನಾವು. ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿ ಇಲ್ಲಿ ಇಲ್ಲಿ ಒಳಗ ನಡ್ಕೊಂತ ಹೋಗ್ಬೇಕು ನೋಡ್ರಿ. ನೀವು ಬಂದ್ರ ಇಲ್ಲಿ ಗುಡಿ ಕಡೆ ಗಾಡಿ ಪಾರ್ಕಿಂಗ್ ಮಾಡಿ ಇಲ್ಲಿ ಒಳಗೆ ಹೋಗುದು. ಬರ್ರಿ ಈಗ ಊಟ ಮಾಡೋಣ, ಹೊಟ್ಟೆ ಹಸ್ದೈತಿ, ಊಟ ಮಾಡೋಣ. ರೈಸ್ ಕಟ್ಕೊಂಡ್ ಬಂದಿದ್ವಿ, ಊಟ ಮಾಡಿ.